ಈ ಭಾಗದ ನಮ್ಮ ಪಕ್ಷದ ಮುಖಂಡರು, ನಿಕಟಪೂರ್ವ BBMP ಸದಸ್ಯ ಅಂತ HN. Gangadhar ಅವರ 48ನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಪ್ರತಿ ವರ್ಷ 12ನೇ ತಾರೀಕು ನನ್ನ ಹುಟ್ಟುಹಬ್ಬ, 13ನೇ ತಾರೀಕು Gangadhar ಅವರ ಹುಟ್ಟುಹಬ್ಬ. ಅನೇಕ ಸ್ನೇಹಿತರು, ನಮ್ಮ ಮುಖಂಡರು, ಅಭಿಮಾನಿಗಳು, ಮಹಿಳಾ ಮುಖಂಡರು, ಅವರ ಆತ್ಮೀಯರು ಎಲ್ಲರೂ ಬಂದು ಶುಭ ಕೋರಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ. ಚಿಕ್ಕ ವಯಸ್ಸಲ್ಲೇ ಒಂದು ವಿದ್ಯಾಸಂಸ್ಥೆ ತೆರೆದು ಚಿಕ್ಕ ವಯಸ್ಸಿನಲ್ಲೇ 10 ವರ್ಷಗಳ ಹಿಂದೆಯೇ ಪಾಲಿಕೆ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ ಅಂತೇಳಿ ನಾನು ಕೂಡ ಶುಭ ಕೋರಿದ್ದೀನಿ. ಅಭಿಮಾನಿಗಳು ಬಂದಿದ್ದಾರೆ ಭಾಳಷ್ಟು ಜನ, ಪ್ರೀತಿಯಿಂದ ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ ಇದ್ದಾರೆ. ಹಾಗಾಗಿ ಹುಟ್ಟುಹಬ್ಬ 365 ದಿವಸ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಆದರೆ ಈ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅದಕ್ಕೆ ಎಷ್ಟು ಕೋಟಿ ಬೆಲೆ ಕಟ್ಟಿದ್ರೂ ಸಾಕಾಗಲ್ಲ. ಆತ್ಮೀಯತೆಯಿಂದ ಬಂದು ಅವ್ರ ಹುಟ್ಟುಹಬ್ಬದ ಶುಭನ ಕೋರಿ ಹೋಗಿದ್ದಾರೆ. ಮತ್ತೊಮ್ಮೆ ನಿಮ್ಮ ಮೂಲಕ ನಾನು Gangadhar ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಧನ್ಯವಾದಗಳು.
ಸರ್, ಬೆಳಗಾವಿಯಲ್ಲಿ ಇವತ್ತು ಹೋರಾಟ ಇದೆ ಸರ್ಕಾರ ವಿರುದ್ಧ. ಸೊ ತಾವು ಭಾಗವಹಿಸ್ತಾ ಇದ್ದೀರಾ ಸರ್?
ಬೆಳಗಾವಿಗೆ ಈಗ ಹೋಗ್ತಾ ಇದ್ದೀನಿ ನಾನು.
Okay sir.
ರಾಜ್ಯ ಸರ್ಕಾರದ ವಿರುದ್ಧ ಬೇಜವಾಬ್ದಾರಿ ಸರ್ಕಾರ ಇದು. ಜಮೀರ್ ಅಹಮದ್ ಖಾನು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಸಾಬರ್ನ ಸ್ಪೀಕರ್ ಪೀಠದಲ್ಲಿ ಕೂತಿಸಿದ್ದೀವಿ, BJPಯವರೆಲ್ಲ ಅವ್ರಿಗೆ ಸಲಾ ಮಾಡಿಬೇಕು ಅಂತ ಹೇಳಿದ್ದಾರೆ. ಅದು ದುರಾಂಕಾರದ ಪರಮಾವಧಿ. ಸ್ಪೀಕರ್ ಸ್ಥಾನ ಅನ್ನೋದು ಭಾಳ ಗೌರವಯುತವಾದ ಸ್ಥಾನ. ಅಲ್ಲಿ ಜಾತಿ ಧರ್ಮ ಅಂತ ನೋಡಿ ಕೂತಿರ್ಸಲ್ಲ. ಆ ಪೀಠಕ್ಕೆ ನಮಸ್ಕಾರ ಹೊಡೆಯೋದು, ಅಲ್ಲಿ ಕೂತಿರೋ ಕಾದರ್ಗಲ್ಲ, ಆ ಪೀಠಕ್ಕೆ ನಾವು ಗೌರವ ಕೊಡೋದು. ಆ ಪೀಠಕ್ಕೆ ಏನು ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರು ಬಂದು ಕೂತ್ಕೊತಾರೆ, ಆ ಪೀಠಕ್ಕೆ ಗೌರವ ಕೊಡ್ತಿಲ್ಲ. ಅದೇ ರೀತಿ ಸ್ಪೀಕರ್ ಸ್ಥಾನಕ್ಕೂ ಕೂಡ ಆ ಪೀಠಕ್ಕೆ ಗೌರವ ಕೊಡುವಂಥ ಪದ್ಧತಿ ಇದೆ. ಅದನ್ನು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಒಳಗೆ ಹೋರಾಟ ಆಯಿತು. ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ರೈತರಿಗೆ ಮೋಸ ಮಾಡಿದ್ದಾರೆ, ವಿದ್ಯುತ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದಾರೆ, ಮನೆ ತೆರಿಗೆ ಬೆಲೆ BBMPಯಲ್ಲಿ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಜನಗಳನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಬಾರ್ಗಳ ಹತ್ರ ಸಾಯಂಕಾಲ ಹೊತ್ತು ಹೋದರೆ ಅವ್ರ ಬಾಯಿಂದ ಬರ್ತದೆ, ಕುಡುಕರ ಬಾಯಿಂದ ಕೇಳಿಸ್ಕೊಬೇಕು, ಎಲ್ಲ ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ. 30% ಲಿಕ್ಕರ್ಗೆ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಸುಲಿಗೆ ಸರ್ಕಾರ ಇದು. 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಆಮೇಲೆ BPL card ಇರಬೇಕು, ಆಮೇಲೆ ಮನೆಗೆ ಒಬ್ಬರಿಗೆ ಕೊಡೋದು, ಈ ಥರ 108 ಕಂಡೀಷನ್ಗಳು ತಂದಿದ್ದಾರೆ.
ಬಸ್ಸಲ್ಲಿ ಫ್ರೀ ಉಚಿತ ಹೆಣ್ಣುಮಕ್ಕಳಿಗೆ ಅಂತೇಳಿ ಡಕೋಟಾ ಬಸ್ಸುಗಳು ಮಾತ್ರ ಫ್ರೀ. ಐರಾವತದಲ್ಲಿಲ್ಲ, ಓಲ್ವಾ ಬಸ್ಸಲ್ಲಿಲ್ಲ, ಬೇರೆ ಬಸ್ಸಲ್ಲಿಲ್ಲ. ವಯಸ್ಸಾದ ತಾಯಂದಿರು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ಡಕೋಟಾ ಬಸ್ಸಲ್ಲಿ ಕೂತ್ಕೊಂಡು ಹೋಗೋಕ್ಕಾಗುತ್ತಾ? ಸೊಂಟ ಮುರಿದೋಗ್ಬಿಡ್ತದೆ ಅವ್ರಿಗೆ. ಸುಮ್ಮನೆ ಇಲ್ಲ ಸಲ್ಲದನ್ನ ಆಪಾದನೆಗಳನ್ನ ಕೊಟ್ಟು, ಆಶ್ವಾಸನೆಗಳನ್ನ ಕೊಟ್ಟು ಜನಗಳನ್ನ ದಾರಿ ತಪ್ಪಿಸಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಈ ಸರ್ಕಾರ ಜಾಸ್ತಿ ಉಳಿಯಲ್ಲ, ಇದು ಓವರ್ಲೋಡ್ ಸರ್ಕಾರ. ಯಾವಾಗ ಬೇಕಾದ್ರೂ ಪಂಚರ್ ಆಗ್ಬೋದು ಅಥವಾ ಬರಸ್ಟ್ ಆಗ್ಬೋದು. ಓವರ್ಲೋಡ್ ಸರ್ಕಾರ ಇದು. ಹಾಗಾಗಿ ನಮ್ಮ ಇವತ್ತು ಮಾನ್ಯ ಯಡಿಯೂರಪ್ಪನವರು ಬೆಳಗಾವಿಗೆ ನೆನ್ನೆ ಬಂದಿದ್ದಾರೆ. ನಿನ್ನೆ ರಾತ್ರಿ ಶಾಸಕಾಂಗ ಸಭೆ ಆಯಿತು. ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಯಡಿಯೂರಪ್ಪನವರು, ವಿರೋಧ ಪಕ್ಷ ನಾಯಕರ ಅಂತ ಆರ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಶಾಸಕಾಂಗ ಸಭೆ ನಿನ್ನೆ ನಡೆದಿದೆ. ಇವತ್ತೊಂದು 40-50 ಸಾವಿರ ಜನ ಆ ಭಾಗದ ಜನನ ತಂದು ಹೋರಾಟಕ್ಕೆ ಧುಮುಕಿಸ್ತಾ ಇದ್ದೀವಿ. ನಮ್ಮದು ಹೋರಾಟದಿಂದ ಬೆಳೆದು ಬಂದಂಥ ಪಕ್ಷ. ಕೇವಲ ಇಬ್ಬರು ಲೋಕಸಭೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಇಬ್ಬರೇ ಇದ್ದರು. ಇವತ್ತು 303 ಸ್ಥಾನ ಇದ್ದೀವಿ ಲೋಕಸಭೆಯಲ್ಲಿ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಎರಡೇ ಎರಡು ಸ್ಥಾನ ಇದ್ದಿದ್ದು ನಮ್ಮದು. ಇವತ್ತು 66 ಸ್ಥಾನ ಗೆದ್ದಿದ್ದೀವಿ, 2 ಸಾರಿ ಅಧಿಕಾರ ಮಾಡಿದ್ದೀವಿ. ಇವತ್ತು ಈ ರಾಜ್ಯದಲ್ಲಿ ಈ ಕಾಂಗ್ರೆಸ್ನ ವಿರುದ್ಧ JDS ಮಾನ್ಯ ದೇವೇಗೌಡರು, ಕುಮಾರಣ್ಣವರು ನೇತೃತ್ವದಲ್ಲಿ JDS ಮತ್ತು BJP ಒಂದಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಜನಕ್ಕೆ ನ್ಯಾಯ ದೊರಕಿಸ್ಬೇಕು. ಕುಡಿಯೋಕ್ಕೆ ನೀರಿಲ್ಲ ಬೆಂಗಳೂರಲ್ಲಿ. 11 ದಿವಸಕ್ಕೆ 12 ದಿವಸಕ್ಕೆ ಬಿಡೋಕ್ಕೆ ಶುರು ಮಾಡಿದ್ದಾರೆ. ಆಸ್ತಿ ತೆರಿಗೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ಬರ ಜಾಸ್ತಿ ಮಾಡಿದ್ದಾರೆ, KEB bill ಜಾಸ್ತಿ ಮಾಡಿದ್ದಾರೆ, ಬಸ್ಸಿನ ದರ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಜನಗಳ ಸುಲಿಗೆ ಸರ್ಕಾರ ಇದು. ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ನಾವು ಜಯಿಸೋವರೆಗೂ ಹೋರಾಟನ ಮುಂದುವರಿಸ್ತೀವಿ.
ಪ್ರತಿ ವರ್ಷ ಡಿಸೆಂಬರ್ 12ನೇ ತಾರೀಕು ನನ್ನ ಗುರುಗಳಾದಂಥ ಎಸ್ ಮುನಿರಾಜಣ್ಣವರ ಹುಟ್ಟುಹಬ್ಬ, 13ನೇ ತಾರೀಕು ನನ್ನ ಹುಟ್ಟುಹಬ್ಬ. ನಾನು ಭಾಳ ಒಂದು ಸಂತೋಷ. ಯಾಕೆಂದರೆ ಮುನಿರಾಜಣ್ಣವರು ನಮ್ಮ ಸೀನಿಯರು, ನಮಗೆ ಅವರ ಮಾರ್ಗದರ್ಶನ, ಅವರಿಂದ ನಾವಿದ್ದೀವಿ. ಅವ್ರದ್ದು 12ನೇ ತಾರೀಕು, ನಂದು 13ನೇ ತಾರೀಕು ಹುಟ್ಟುಹಬ್ಬ. ಅವರು ಏನು ರಾಜಕೀಯವಾಗಿ ಸಮಾಜಕ್ಕೆ ಒಂದು ಸೇವೆ ಮಾಡ್ತವ್ರೆ, ಜನಗಳಿಗೆ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ನಾವು ಕೂಡ ಅವ್ರ ಹಿಂಬಾಲಕರಾಗಿ ನಾನು ಕೂಡ ಅದೇ ಅಪೇಕ್ಷೆ ಪಡ್ತೀನಿ. ನಾನು ಜನಗಳ ಮಧ್ಯೆ ಇರಬೇಕು, ಜನಗಳ ಕಷ್ಟ ಸುಖಗಳಿಗೆ ಭಾಗಿಯಾದರೆ ಕೊನೆಯವರೆಗೂ ಜನ ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕೆ ಮುನಿರಾಜಣ್ಣವರು ನಮಗೆ ಆದರ್ಶ. ಅವ್ರನ್ನ ನಾವು ಕೂಡ ಫಾಲೋ ಮಾಡ್ತಾ ಇದ್ವಿ. ಈ ಅವರ ಅವಧಿಯಲ್ಲಿ ಅವರು MLA ಅವರಾಗಿದ್ದರು, ನಾನು ಕಾರ್ಪೊರೇಟರ್ ಆಗಿದೆ. ಆ ಸಂದರ್ಭದಲ್ಲಿ ಏನು ಇಡೀ ದಾಸರಹಳ್ಳಿ ಕ್ಷೇತ್ರ ಇರ್ಬೋದು, ನಾನು ಹೆಚ್ಚಿನದಾಗಿ ಹೇಳ್ಬೇಕು ಅಂದರೆ ರಾಜಗೋಪಾಲನಗರ ವಾರ್ಡ್ನಲ್ಲಿ ಕಾವೇರಿ ನೀರು ಇರ್ಬೋದು, ಸ್ಯಾನಿಟರಿ ಒಳಚರಂಡಿ ಇರ್ಬೋದು, ಪ್ರತಿ ರಸ್ತೆಗೂ ಬೀದಿ ದೀಪ, ರಸ್ತೆ, ಮೋರಿ ಎಲ್ಲ ಕಾಮಗಾರಿ ಅಭಿವೃದ್ಧಿ ಆಗಿದ್ರು. ಮುನಿರಾಜಣ್ಣವರು MLA ಆಗಿದ್ರು, ನಾನು ಕಾರ್ಪೊರೇಟರ್ ಆಗಿದೆ. ಆ ಒಂದು ಸಂತೋಷ ನನ್ಗೆ ಇಲ್ಲಿವರೆಗೂ ಇದೆ. ಜನಗಳ ನಾಡಿನ ಹಿಡಿತ ನಮ್ಗೆ ಗೊತ್ತಿದೆ. ಜನಗಳಿಗೆ ಸೇವೆ ಮಾಡಿದ್ರೆ, ಕೆಲಸ ಕಾರ್ಯ ಮಾಡಿಕೊಟ್ರೆ, ಅವ್ರ ಕಷ್ಟಕ್ಕೆ ಸ್ಪಂದಿಸಿದ್ರೆ ನಮ್ಮ ಜೊತೆ ಕೊನೆವರೆಗೂ ಇರ್ತಾರೆ ಅಂತ ನಮ್ಗೆ ಗೊತ್ತು. ಹಾಗಾಗಿ ಜನಗಳ ಮಧ್ಯೆ ನಾವು ಇರ್ತೀವಿ. ಇವತ್ತು ನಮ್ಮ ಎಲ್ಲ ಹಿತೈಷಿಗಳು, ಇವತ್ತು ನಮ್ಮ ನಿಶ್ಚಲ್ ಅವರು ಬಂದಿದ್ದಾರೆ, ಗುರು ನಿಶ್ಚಲ್ ಅವರು ಕೂಡ ಈ ಒಂದು ಕಳೆದ ಚುನಾವಣೆಯಲ್ಲಿ ಅವರ ಧರ್ಮಪತ್ನಿಯವರಾದ ರಕ್ಷಾ ಮೇಡಮ್ ಅವರು, ಅವರು ನಮಗೆ ಉಸ್ತುವಾರಿ ಆಗಿದ್ರು ನಮ್ಮ ವಾರ್ಡ್ಗೆ ರಾಜಗೋಪಾಲ್ ನಗರದಲ್ಲಿ. ಕಳೆದ ಬಾರಿ ಭಾಳ ಕಡಿಮೆ ಮತ ಬಂದಿತ್ತು. ಈ ಬಾರಿ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಿದೆವು. ಇವತ್ತು ಹೆಚ್ಚಿನ ಮತ ನಮ್ಮ ಮುನಿರಾಜಣ್ಣವ್ರಿಗೆ ಕೊಟ್ಟಿದ್ದೀವಿ. ಅದೇ ಥರ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಆದರೂ ಕೂಡ ನಮ್ಮ ಜನ ಕೂಡ ನಮ್ಮ ಕೈ ಹಿಡಿತಾರೆ. ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಇದ್ದಾರೆ. ನಾವು ಕೂಡ ಪ್ರಾಮಾಣಿಕವಾಗಿ ಪಕ್ಷಕ್ಕಾಗಿ ಮತ್ತು ಮುನಿರಾಜಣ್ಣವ್ರ ಜೊತೆ ಇರ್ತೀವಿ. ಅದೇ ಥರ ಇವಾಗ ನಮ್ಮ ಕಾರ್ಯಕರ್ತರು, ನಮ್ಮ ಸ್ನೇಹಿತರು, ಹಿತೈಷಿಗಳೆಲ್ಲ ಬಂದು ನನ್ನ ಹಾರೈಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ನಮ್ಮ ಕೊನೆವರೆಗೂ ನಮ್ಮ ಜನಗಳ ಮಧ್ಯೆ ನಾವು ಇರ್ತೀವಿ. ಈ ಆಸ್ತಿ, ಹಣ ಇವೆಲ್ಲ ನಮಗೆ ಶಾಶ್ವತ ಅಲ್ಲ. ನಮಗೆ ಜನಗಳ ಪ್ರೀತಿ, ವಿಶ್ವಾಸ ನಮಗೆ ಶಾಶ್ವತ, ಅದೇ ನಮಗೆ ಇಷ್ಟ.
ಏನು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಈ ವರ್ಷ?
ಈ ವರ್ಷ ಆ್ಯಕ್ಚುಲಿ ನಾನು ಈ ವರ್ಷ ಬೇಡ ಅಂತ, ನಾಳೆ ನನ್ನ ಮಗಳದು ಸೀಮಂತ ಕಾರ್ಯಕ್ರಮ ಇತ್ತು, ಹಾಗಾಗಿ ಇವತ್ತು ಬೇಡ ಅಂದು. ಆದರೂ ನಮ್ಮ ಸ್ನೇಹಿತರುಗಳು ಹಂಗೆಲ್ಲ ಆಗಂಗಿಲ್ಲ, ಚಿಕ್ಕದಾಗಿ ಸಿಂಪಲಾಗಿ ಆಚರಣೆ ಮಾಡೋಣ ಅಂತ ಹೇಳೋದು ಆಚರಣೆ ಮಾಡಿದ್ವಿ. ಇವತ್ತು ಕೂಡ ಸಂಕಲ್ಪ ಏನು ಅಂದರೆ, ಅವರು ಬಂದು ನಮ್ಗೆ ಆರೈಕೆ ಮಾಡಿದ್ದಾರೆ, ಅವ್ರ ಸೇವೆ ಮಾಡೋದೇ ನಮ್ಮ ಉದ್ದೇಶ. ಆ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ.